ಮುಖ್ಯವಾಗಿ ನಾವು ಅಧಿಕಾರದಲ್ಲಿ ಬಂದು ಒಂದು ವರ್ಷ ಆಯಿತು. ಇನ್ನೂ 4 ವರ್ಷ ನಾವು ಕರ್ನಾಟಕದ ಆಡಳಿತ ನಡೆಸಬೇಕು. ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅದಾರಲ್ಲ, ಅವರಿದ್ದಾಗ ನಾ ಆಗ್ತೇನೆ ಅಂತ ಹೇಳೋದ್ರಲ್ಲಿ ಏನಾಗ್ತದೆ? ಹಾಗೆ MB ಪಾಟೀಲ್ಗೂ ಅರ್ಹತೆ ಇದೆ, ಯುವಕರಿದ್ದಾರೆ, ಒಳ್ಳೆ ಮನೆತನದವರು ಅದಾರೆ, ಸಂಪನ್ನ ಅದಾರೆ, 4 ಜನರಿಗೆ ಸಹಾಯ ಮಾಡುವ ದೇವ್ರ ಶಕ್ತಿ ಕೊಟ್ಟಿದ್ದಾರೆ. ಆಗಲಿ, ಅದಕ್ಕೊಂದು ಸಮಯ ಬೇಕಲ್ಲ. ಏನರ ಸಿದ್ದರಾಮಯ್ಯ ಬದಲಾವಣೆ ಏನರ ಕಾಣಿಸ್ತದೆ? ಅದೇನೂ ಇಲ್ಲ. ಸಿದ್ದರಾಮಯ್ಯ ಬದಲಾವಣೆ ಮಾಡಬೇಕಂತ ಎಲ್ಲಿ ಕೂಗಿಲ್ಲ, ಎಲ್ಲಿ ಅಥವಾ ಹೈಕಮಾಂಡ್ದಲ್ಲಿ ಯಾವ ಥರದ ವಿಚಾರ ಇಲ್ಲ. ನಾವೆಲ್ಲ ನಿರ್ಣಯ ಮಾಡೋದು ಕೊನೆಯದು ಹೈಕಮಾಂಡ್ ದಿಲ್ಲಿ. ಅಲ್ಲೇ ಏನು ಕೂಗಿಲ್ಲ, ಅಲ್ಲೇ ಏನು ಮಾತಿಲ್ಲ. ಸೊ ಇಲ್ಲಿ ಅನಾವಶ್ಯಕ ಮಾತಾಡಿ ನಿಮ್ಮ ಚಾನೆಲ್ ಕಡೆ ಸಿಂಧು ಬಾರಿಸ್ಕೊಳ್ಳೋದು ಏನು ಸರಿ ಇಲ್ಲ.
ಬಟ್ ಯಾರು ವಿಚಾರ ಇದನ್ನ ಯಾರು ಎತ್ತಾ ಇದ್ದಾರೆ? ಸಿಎಂ ಚೇಂಜ್ ಬದಲಾವಣೆ ಆಗ್ತಾ ಇದೆ.
ಯಾರು ಹೇಳಿದ್ದಾರೆ? ಯಾರು ಹೇಳಿಲ್ಲ.
ಸರ್, ಬಿಜೆಪಿ ಅವ್ರಿಗಿಂತ congress ನವ್ರಿಗೆ ಹೆಚ್ಚಿನ ಆಸಕ್ತಿ ಇದೆ ಸಿಎಂ ಬದಲಾವಣೆ ಒಳಗೊಳಗೆ
ಒಳಗೊಳಗೆ ಸಿಎಂ ವಿರುದ್ಧ ಕತ್ತಿ ಮಸ್ತಾ ಇದ್ದಾರೆ ಅಂತ
ಕತ್ತಿ ಮೆಸ್ತಾ
ಕತ್ತಿ ಮೈಸ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ.
ನೋಡಿ, ಜಗದೀಶ್ ಶೆಟ್ಟರು ನಮ್ಮ ಸ್ನೇಹಿತರು. ನಾನು ನೋಡಿದೆ, belagavi ದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅವರು. belagavi MP ಆಗಿದ್ದಾರಲ್ಲ, ಹಾಗಾಗಿ ಅವ್ರು ಯಾಕೆ ಹಂಗೆ ಹೇಳಿದ್ದು ಗೊತ್ತಿಲ್ಲ. ಜನರಿಗೆ ಜಗದೀಶ್ ಶೆಟ್ಟರ್ ಮಾತಾಡೋದು ಭಾಳ ಕಡಿಮೆ, ಅವ್ರು ಮಾತಾಡೋದಿಲ್ಲ. ಅವ್ರು ಯಾರೋ ಪಂಪ್ ಮಾಡಿದ್ದಾರೆ, ಹೊಡೆದ ಗಾಡಿ ಇಷ್ಟೆ.
ಸರ್, ಈಗ ಮಹೇಶ್ ತೆಂಗಿನಕಾಯಿ ಅವ್ರು ಹೇಳ್ತಾರೆ ದೀಪಾವಳಿಗಿಂತ ಮುಂಚೆ
ಯಾರು
ಸರ್, ದೀಪಾವಳಿ ನಂತರ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ.
ಮಹೇಶ್ ತೆಂಗಿನಕಾಯಿ
ಸಿಟಿ ರವಿ ಹೇಳಿದ್ದಾರೆ, ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಸರ್ಕಾರ ಕೂಡ
ಅವ್ರು ಹೇಳ್ತಾರೆ? ಅವ್ರು ನೋಡಿ, ಯಾವ ವಿರೋಧ ಪಕ್ಷದವರು ಹೇಳೋರಲ್ರಿ ಅವರು. ಅವ್ರಿಗೆ ಸರ್ಕಾರ ಸ್ಥಿರ ಆಗಬೇಕು, congress ಸರ್ಕಾರ ಹೋಗಬೇಕು, ಸಾಧ್ಯತೆ ಅವ್ರಿಗೆ ಅವಕಾಶ ಆಗಬೇಕು ಅಂಥವ್ರು ಪ್ರಯತ್ನ ಮಾಡೋರಲ್ಲ. ಬಟ್ ಒಂದು ಒಳ್ಳೆಯ ಸರ್ಕಾರ ನಡೆದಾಗ, ಪ್ರಜಾಪ್ರಭುತ್ವ ಪ್ರಕಾರ ನಡೆದಾಗ, ಎಲ್ಲರಿಗೂ ವಿಶ್ವಾಸ ತಗೊಂಡು ನಡೆದಾಗ, 5 ಗ್ಯಾರಂಟಿಗಳು, ಎಂಥ ಮಹತ್ವದ ಗ್ಯಾರಂಟಿಗಳು ಸಿದ್ದರಾಮಯ್ಯ ಅನುಷ್ಠಾನ ಮಾಡಿದ್ದಾನೆ. ನಮ್ಗೆ ಎಷ್ಟೋ ತೊಂದರೆ ಆದರೂ ಸಹ ಗ್ಯಾರಂಟಿ ವಿಚಾರದಲ್ಲಿ ಪ್ರತಿ ವರ್ಷ 57,000 ಕೋಟಿ ಮೇಲೆ ನಾವು ಹಣ ಖರ್ಚು ಮಾಡ್ತೀವಿ. ಹಾಗಾಗಿ ಇದು ತಿಳ್ಕೊಳ್ಬೇಕು. ಒಳ್ಳೆ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡುವಾಗ ಅದಕ್ಕೆ ಬೆಂಬಲ ಕೊಡಬೇಕು, ಅದಕ್ಕೆ ಸಹಕಾರ ಕೊಡಬೇಕು. ತಿಳ್ಕೊಳ್ಳುವ ಶಕ್ತಿ ನಮ್ಮ ವಿರೋಧ ಪಕ್ಷ ನಾಯಕರಲ್ಲಿ ಇರಬೇಕಂತ ನಾ ಭಾವಿಸ್ತೇನೆ.
ಅಲ್ಲ, ಅವ್ರು ಬಿಜೆಪಿ ನಾಯಕರು, ಅದೇ ಬಿಜೆಪಿ ನಾಯಕರು ಏನು ಹೇಳ್ತಿದ್ದಾರೆ ಸರ್, ಒಂದ್ ಕಡೆ R.V.
ಎಲ್ಲ ನಮ್ಮ ಸ್ನೇಹಿತರವರು.
Deshpande ಅವರು ಸಿಎಂ ಹುದ್ದೆಗೆ ಕ್ಲೇಮ್ ಮಾಡ್ತಾ ಇದಾರೆ, ಮತ್ತೊಂದೆಡೆ MB Patil claim ಮಾಡ್ತಾ ಇದಾರೆ, ಮತ್ತೊಂದೆಡೆ ಸತೀಶ್ ಜಾರಕಿಹೊಳಿ ಅವರು ಕ್ಲೇಮ್ ಮಾಡ್ತಾ ಇದಾರೆ, ಸಿಎಂ ರೇಸ್ನಲ್ಲಿ DK Shivakumar ಅವರು ಇದ್ದಾರೆ, ಈ ರೀತಿ ಹೇಳ್ತಿದ್ದಾರೆ.
ಸೀನಿಯರ್ ಇದ್ದಾರೆ.
ಸೊ ನೀವು ಏನು ಕ್ಲೇಮ್ ಮಾಡಿದ್ರಿ ಸರ್?
ನೋಡಿ ನಾ ಯಾವ ಕ್ಲೇಮ್ ಮಾಡಲಿಕ್ಕೆ ಅವಕಾಶ ಇಲ್ಲಲ್ಲ. ಎಲ್ಲಿ ಹೋಗಿ ಕ್ಲೇಮ್ ಮಾಡಬೇಕು? ಕುರ್ಚಿ ಖಾಲಿ ಮಾಡಿದರೆ ಕ್ಲೇಮ್ ಮಾಡಬೇಕು.
ಒಂದ್ ವೇಳೆ ಆದ್ರಿ ಸರ್
ಕುರ್ಚಿ ಖಾಲಿ ಇಲ್ಲ ನೋಡಿ.
ಸರ್, ಈ ಕೋರ್ಟ್ ತೀರ್ಪಲ್ಲಿ
ಯಾವಾಗ ಏನು ಆಗ್ತದೆ ಅದನ್ನಂತ ನಮ್ಮ ನಮ್ಮ ಅಭಿಪ್ರಾಯ ನಾವು ಹೇಳ್ತೇವೆ. ಇವತ್ತು ಯಾವ ಕುರ್ಚಿ ಖಾಲಿ ಇಲ್ಲ, ಫುಲ್ ಅದಾವೆ. ಹಾಗಾಗಿ ನಾ ಆಗಲಿ ಮತ್ತೊಬ್ಬರಾಗಲಿ, ಯಾವ MB Patil ಆಗಲಿ, ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ. ಇವತ್ತು ನಿನ್ನೇನು ಪೇಪರ್ನಲ್ಲಿ ಓದಿದಾಗ ಆಯಿತು, ನನಗೆ CM ಆಗುವ ಏನು ಆಸೆ ಇಲ್ಲ, ಆದರೆ ನಾನು ಮುಂದಿನ
ಈ 2028ಕ್ಕೆ.
ಆ ಸಮಯದಲ್ಲಿ ನಾ ಪ್ರಯತ್ನ ಮಾಡಿದೆ ಅಂತ ಹೇಳಿದ್ದಾರೆ. ಅವರು ಒಳ್ಳೆಯವರು, ಸಜ್ಜನರು ಮತ್ತು ಎಲ್ಲರಿಗೂ ಹಚ್ಕೊಂಡು ಹೋಗ್ತಾರೆ. ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸರ್, ಒಂದು ವೇಳೆ
ಆದ್ರೆ ಅನುಕೂಲ ಇದೆ ಸರ್.
ಅಲ್ಲ ಸರ್, ನೀವು ಸಹ ಹಿರಿಯರು ಸರ್, ಹಿರಿಯ ಶಾಸಕರು.
ಸರ್
ಈ ನೀವು ಉತ್ತರ ಕರ್ನಾಟಕದ ಭಾಗದಲ್ಲಿ ನಿಮ್ಮದೇ ಆದ ಅಭಿಮಾನಿ ಬಳಗ ಇದೆ. ನೀವು ಆಗ್ಬೇಕನ್ನೋದು ಒಂದು ಜನರ ಅಭಿಲಾಷೆ ಈ ಭಾಗದ ಜನರು.
ನೋಡಿ, ಈಗ ಜನರೆಲ್ಲ ಅಭಿಲಾಷೆ ಇದ್ದರೆ ಸಂತೋಷ, ಧನ್ಯವಾದಗಳು. ಆದರೆ ಇವತ್ತು ಜಗಾನ ಖಾಲಿ ಇಲ್ಲ. ಏನು ರೇಸ್ ಮಾಡ್ತೀರಿ? ಯಾರ ಜೊತೆ ಮಾಡ್ತೀರಿ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಅದಾರೆ, 5 ವರ್ಷ ಅವರು ಇರ್ತಾರೆ. ಏನು ಮಾಡಕ್ಕೆ ಬರ್ತೈತೆ ನಮಗೆ?
ಆಸೆ ಇದೆ ಸರ್, ಆಸೆ ಇದೆ.
ಅಲ್ಲ, ಒಂದು ವೇಳೆ ವ್ಯತಿರಿಕ್ತ ಪರಿಣಾಮ ಬಂದ್ರೆ ಅಂದ್ರೆ
ಕೋರ್ಟ್ನಲ್ಲಿ
ಅದು ವೈಯಕ್ತಿಕ ಕೋರ್ಟ್ನಲ್ಲಿ ವೈಯಕ್ತಿಕ ಪರಿಣಾಮ ಬರುವ ನಾನು ಒಬ್ಬ ನ್ಯಾಯವಾದಿ, ನನ್ನ ದೃಷ್ಟಿಯಿಂದ ವೈಯಕ್ತಿಕ ಪರಿಣಾಮ ಬರಲಿಕ್ಕೆ ಸಾಧ್ಯ ಇಲ್ಲ.
ಕೋರ್ಟಲ್ಲಿ
ಈ ಈ ಈ ಇದ್ರೊಳಗೆ 14 ಪ್ಲಾಟ್ ಏನು ಮುಡ ಏನು ಅವ್ರ ಸೌಭಾಗ್ಯವತಿಯವರು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೂ ಥರದ ದುರ್ವ್ಯವಹಾರ ಆಗಿಲ್ಲ, ಯಾವುದೂ ಥರದ ತಪ್ಪು ಹೆಜ್ಜೆ ಮುಖ್ಯಮಂತ್ರಿ ಆಗಲಿ ಅವರ ಮಿಸಸ್ ಆಗಲಿ ಹಾಕಿಲ್ಲ.
5 ವರ್ಷ CM,
ಹಾಗಾಗಿ ಅಲ್ಲೇ ಡೆಫಿನೆಟ್ಲಿ ಅವರು ಪ್ರಾಸಿಕ್ಯೂಟ್ಗೆ ಆರ್ಡರ್ ಏನು ಮಾಡಿ ಇನ್ವೆಸ್ಟಿಗೇಷನ್ಗೆ ಏನು ಆರ್ಡರ್ ಮಾಡಿದ್ದಾರೆ ಗವರ್ನರ್, ಅದು ಸರಿ ಅಲ್ಲ ಅಂತ ಕೋರ್ಟ್ ನ್ಯಾಯ ಕೊಡ್ತಾರೆ ಅಂತ ನಮ್ಮ ವಿಶ್ವಾಸ.
5 ವರ್ಷ ಅವರೇ CM ಇರ್ತಾರೆ ಸಿದ್ದರಾಮಯ್ಯ ಅವರು,
ಹೌದು, 5 ವರ್ಷ ಅವರು ಸೇವೆ ಇರ್ತಾರೆ, 5 ವರ್ಷ
5 ವರ್ಷ. ಹಾಂ ಸರ್. ಸರ್, ಇನ್ನೊಂದು DK Shivakumar ಅವರು ಅಮೆರಿಕ.
ಹೋಗಿದ್ದಾರೆ. ಅವರು ಸ್ಪಷ್ಟಪಡಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಒಂದು ಒಳ್ಳೆ ಗುಣ ಅಂದರೆ ಅವರೇನು ಇದ್ದಿದ್ದು ಸ್ಪಷ್ಟವಾಗಿ ಹೇಳಿಬಿಡ್ತಾರೆ. ಅವರು ಅಮೆರಿಕಕ್ಕೆ ಹೋಗಿದ್ದಾರೆ, ಈ ಡೆಮೊಕ್ರೆಟಿಕ್ ಕನ್ವೆನ್ಷನ್ ಅದೇ, ಮತ್ತು ಕಮಲಾ ಹ್ಯಾರಿಸ್ ಅವ್ರಿಗೆ ಭೇಟಿ ಆಗ್ತೇನೆ, ಒಬಾಮಾ ಸಿಕ್ಕರೆ ಸಾಧ್ಯತೆ ಅವರು ಭೇಟಿ ಆಗ್ತೇನೆ, ಮತ್ತು ಅವ್ರಿಗೆ ಕರೆ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ.
ಸರ್, DKಶಿ ಅವರು BJP
ಅಂದ್ರೆ ಯಾವ CMಗಳು ಮೋದಿ ಅವರು DK ಅವ್ರಿಗೆ ಭೇಟಿ ಆಗ್ತಾರೆ,
ಹಾಂ
ನಾಯಕರನ್ನ, ಪ್ರಧಾನಿ ಅವ್ರನ್ನ ಭೇಟಿ ಆಗ್ತಿದ್ರು
ಪ್ರಧಾನಿ ಅವರನ್ನು ಭೇಟಿ ಆಗ್ತಾರೆ.
ಮೋದಿ ಅವ್ರಿಗೆ ಭೇಟಿಯಾಗಿದ್ದಾರೆ ಸರ್.
ಹಾಂ
DKಶಿ ಅವರು ಪ್ರಧಾನಿ ಮೋದಿ ಅವರನ್ನು ಭೇಟಿಯಾಗಿದ್ದು, ಅಂದ್ರೆ CM ಅವರು ಭೇಟಿ ಆಗಕ್ಕಾಗಲ್ಲ, DKಶಿ ಅವರು ಭೇಟಿಯಾಗಿದ್ದಾರೆ ಅನ್ನೋದು ಅಂದ್ರೆ ಚರ್ಚೆ ಈಗ ಆಗ್ತಾ ಇದೆ.
ಭೇಟಿಯಾಗಿದ್ರಲ್ಲ, CM ಹೋಗಿದ್ರಲ್ರಿ. ಈ ಕಳೆದ 6 ತಿಂಗಳಲ್ಲಿ 2-3 ಸಲ CM ಹೋಗಿ ಸರ್ಕಾರ ಪರವಾಗಿ ಭೇಟಿಯಾಗಿ ಏನೇನು ಕರ್ನಾಟಕ ಆಗಬೇಕು, ಏನು ಸಮಸ್ಯೆಗಳು ಇವೆ, ಏನು ನಮಗೆ ಕರ್ನಾಟಕದಾಗ ನಮ್ಮ ಫೈನಾನ್ಸ್ ಕಮಿಷನ್ದಲ್ಲಿ ಅನ್ಯಾಯ ಆಗಿದೆ, ಅಲೋಕೇಶನ್ ಆಫ್ ಫಂಡ್ಸಲ್ಲಿ ಎಲ್ಲ ಹೇಳಿದಾರಲ್ಲ, ಫ್ಲಡ್ಗೆ ಹೆಚ್ಚಿನ ಹಣ ಕೊಡ್ರಿ ಅಂತ ಹೇಳಿದ್ದಾರೆ. ಎಲ್ಲ ಗೌರವಯುತ ಪ್ರಧಾನಮಂತ್ರಿಗಳು ಭೇಟಿಯಾಗಿ ಹೇಳಿ ಬಂದಿದ್ದಾರೆ.
ಸರ್. ಈಗ congress
ನಮ್ಮ ಸೆಂಟ್ರ್ ಅದು ಅಲ್ಟಿಮೇಟ್ ಫೈನಲ್ ನಿರ್ಣಯ ಆಗೋದು ಇಲ್ಲ, ಇಲ್ಲೇ ಇಲ್ಲಿ ಕರ್ನಾಟಕದಲ್ಲಿ ಆಗೋದಿಲ್ಲ, ದಿಲ್ಲಿ.
ನೀವು ಹೋಗ್ತೀರಿ ಸರ್ ದಿಲ್ಲಿ?
ನನಗೆ ಕಾ ಕೆಲಸ ಇಲ್ಲಪ್ಪ.
ಹಾಂ
ನಾವು ಹೋದರೆ ನನ್ನ ಕೆಲಸ ಇದ್ದರೆ ಹೋಗ್ತೀನಿ, ಇಲ್ಲ ನಾ ಹೋದ್ರೆ ಟಿಕೆಟ್ಗೆ ಹಣ ಇಲ್ಲ ನನ್ನ ಕಡೆ.
ಓಕೆ.
ಸರ್, ತಾವು ಒಬ್ಬರು ಹಿರಿಯರಿದ್ದೀರಿ, ಆಗುವ ಆಸೆ ಏನಾದ್ರು ಇದೆ?
ನೋಡಿ, ಆಶೆ ಇರುವುದು ಒಂದು, ಆಶೆ ಇರುವುದು ಒಂದು, ಅದು ಬೆನ್ನು ಹತ್ತೋದು ಒಂದು. ನಾನು ಅದಕ್ಕೆ ಬೆನ್ನು ಹತ್ತಿಲ್ಲ, ನನ್ನ ಕಲ್ಪನೆ ನನ್ನಲ್ಲಿಲ್ಲ. ಯಾಕೆ? ಯಾಕಂದರೆ ಜಾಗ ಖಾಲಿ ಇಲ್ಲ. 5 ವರ್ಷ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದುವರಿಸ್ತಾರೆ.